ನಮಸ್ಕಾರ. ನಮ್ಮೂರು ಹೊಸಳ್ಳಿ ಊರಿಂದ ಪ್ರತಿ ವರ್ಷವೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ಎಲ್ಲರೂ ಹೋಗ್ತಿದ್ದೀವಿ. ನಮ್ಮೂರು ದೇವಸ್ಥಾನ ನರಸಿಂಹಸ್ವಾಮಿ ದೇವಸ್ಥಾನ. ಕೈ ಮುಕ್ಕೊಂಡ್ವಿ, ಮುಂದೆ ಹೋಗ್ತಾಯಿದ್ದೀವಿ. ಚಿಂಟು ಹೇಳ್ದ, ಹಣ ಎಲ್ಲ ರೆಡಿಯಾಗಿದೆ, ನಡ್ರಿ ಹೋಗೋಣ. ಇದು ನಮ್ಮೂರು ಬಸ್ ಸ್ಟ್ಯಾಂಡು. ನಮ್ಮ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅಪ್ಪು ಬಾಸ್ ಅವರ ಆಶೀರ್ವಾದ ಪಡ್ಕೊಂಡ್ವಿ. ನಮಗೆಲ್ಲರಿಗೂ ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಆಚೆನೋ ಸೌಂಡ್ ಆಯಿತು, ನೋಡಿದ್ರೆ ನಮ್ಮ ಬಸ್ ಡ್ರೈವರ್ಗೂ ಬೈಕೊಂಗಿ ಗಲಾಟೆ, ಯಾರು ತಪ್ಪಂತ ಗೊತ್ತಿಲ್ಲ. ನಮ್ಮೂರ್ದು ಲೊಕೇಶನ್ನು ಮಸ್ತು, ದೊಡ್ಡಬಳ್ಳಾಪುರ ಸಿಕ್ತು. ರೀಚ್ ಆದ್ವಿ ಬೆಂಗಳೂರಿಗೆ, ಊಟ ಮಾಡಿದ್ವಿ. ಇದು ನಮ್ಮ ಸುನಿಲ್ ಟ್ರಾವೆಲ್ ಆಫೀಸು. ಎಲ್ಲ ಅಣ್ಣ ತಮ್ಮಂದಿರು ಸೇರಿದ್ವಿ. ಇಲ್ಲಿಂದ ಹೋಗಿದ್ದು ನಾವು ಮೆಜೆಸ್ಟಿಕ್ಗೆ, ರೈಲ್ವೆ ಸ್ಟೇಷನ್ಗೆ. ಟ್ರೈನ್ ನಿಂತಿದ್ದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಟ್ರೈನ್ ಮೂವ್ ಆಗುತ್ತೆ. ನಾವು ಹತ್ಕೊಂಡ್ವಿ, ನಮ್ಮ ಹುಡುಗರೆಲ್ಲ ಕುಂತ್ಕೊಂಡ್ರು. ಇಲ್ಲಿಂದ ಮುಂದೆ ನಮ್ಮ ಹುಡುಗರದು ದೊಂಬರಾಟ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಹಾಗೇ ನೋಡಿ ಔಟ್ಸೈಡು ನಮ್ಮ ಮಂಜು ಖುಷಿಯಿಂದ ಹಾಯ್ ಹೇಳಾಯಿತು. ನಮ್ಮ ಅಭಿ ಸರು ಟೆನ್ಷನ್ಗೆ ಕೂದಲೆಲ್ಲ ಹೊಂಟೋಗಿದೆ ಅಂತ ಯೋಚನೆ ತೋರಿಸ್ತವ್ರೆ. ಅದಕ್ಕೆ ನಾನಂದೆ, ಜೀವನ ಹಿಂಗೆ, ಏನು ಮಾಡೋಕ್ಕಾಗಲ್ಲ ಪಾಪ. ನಮ್ಮ ಅಪ್ಪ ಮಾಮ ಅವರು ಯೋಚನೆ ಮಾಡ್ತವ್ರೆ, ಸರ್ವನಿ ಕೋಯಸ್ ಜಾಯಸ್ ಅಂತ ಹಾಗೆ ಅಂದ್ಕೊಂಡೋದ್ರು. ನಮ್ಮ ವೆಂಕೋಬ್ರಾವ್ ಬಂದು ಎಲ್ಲರಿಗೂ ಹಾಯ್ ಅಂತ ಹೇಳಿ, ಸರ್ವಾಸ್ನಿ ನಮಸ್ಕಾರ ಬಾ ಅಂತ ಹೇಳಿ, ಹಾಗೇ ಎಲ್ಲ ಮತ್ತೆ ಫೋಟೋ ಸೆಕ್ಷನ್ ಸ್ಟಾರ್ಟ್ ಆಯಿತು. ವಲ್ಲಭ ಬಂದು ಹೇಳ್ತವನೆ, ಅಣ್ಣ ಮೀ ದರ್ತೋ ಫೋಟೋ ತುಮ್ಮಿ ತಿಗಡು ಬಾರ ತೇ ಆ್ಯಂಗಲ್ ಏ ಆ್ಯಂಗಲ್ ಅಂತ ಹೇಳ್ತಿದ್ದ. ಆಮೇಲೆ ನಮ್ಮ ಮಾವ ಮತ್ತೆ ಎಲ್ಲರಿಗೂ ಕಾಲ್ ಮಾಡ್ತಿದ್ರು, ಯಾವಾಗ ಬರ್ತಾರೆ ಅಂತ ಕೇಳ್ತಿದ್ರು, ಫಾಲೋ ಅಪ್ ಮಾಡ್ತಿದ್ರು. ನಮ್ಮ ಅಪ್ಪ ಅಮ್ಮ ಅಲ್ಲೇ ಇದ್ದಾರೆ, ಅವ್ರಿಗೂ ಗೊತ್ತು ಇವ್ರ ದಿನ ಫೋಟೋ ಆಗಲ್ಲ, ಅಯ್ಯೋ ಏನು ಚ ಎಚ್ ಎಲ್ ಎಸ್ ಕವಾಬೆ ಅಂತ. ಆಮೇಲೆ ಇವರು ಕುಚ್ಚುಕು ಗೆಳೆಯರು ಅಂಶ ಬಿದ್ದಾರ ಬಾ ಫೋಟೋಸು ವೀಡಿಯೋಸು ಕಾಯ್ ಬಾತು ತಂಚ ಮಾತಾಡ್ತಾಸ್ ಹಾಗಂತ ಹೇಳಿದ್ರು. ಆಗ ನಾನು ಅಂದೆ, ನಾಯ್ ಬಾ ತುಮ್ಚ ಬಿ ಚೆನ್ನ ದರ್ತೋ ಬಾರ ಬಾ ಹಾಗಂತ ಹೇಳಿ ವಿಡಿಯೋ ಮಾಡಿದೆ. ಅದಕ್ಕೆ ವೆಂಕೋಬಾ ಓಕೆ ಬಾ ಓಕೆ ಬಾ ಅಂತ ಹೇಳಿ ಆದಮೇಲೆ ನಮ್ಮ ಪದ್ದಕ್ಕ ಹೇ ಚೊಡ ಬೇ ಟೈಮ್ ಓಲ ಜಾಯಸ ಅಂತ ಹೇಳಿದ್ರು. ಅದಾದಮೇಲೆ ನಮ್ಮ ಮಾವ ಅವರು ಸುಮ್ಮನೆ ತಲೆ ಮುಡಿದ್ರು. ಎಲ್ಲರೂ ಹತ್ಕೊಂಡ್ರು. ಆದರೆ ನಮ್ಮ ಅಭಿ ಅಣ್ಣ ಅಭಿ ಸರ್ ಹತ್ತೇ ಇಲ್ಲ. ಯಾಕಂದರೆ ಇವಾಗ ಅವ್ರಿಗೆ ಮ್ಯಾಚ್ ಆಗೋ ಥರ ಒಂದು ಸಾಂಗ್ ಹಾಕ್ತೀರಿ, ಯಾಕಂದರೆ ಸ್ವಲ್ಪ ಗಾಬರಿ ಅಲ್ಲ ಅದಕ್ಕೆ.
ಕೆಂಪಂಗಿ ಬಿಳಿ ಪಂಚೆ ಸೋಮೇಶ್ವರ.
ಬೆಳಗ್ಗೆ ಆಯಿತು, ಚಿನ್ನು ಮಗ ಒರೆಸ್ಕೊಂಡ. ನಮ್ಮ ಹಿಂದೆ ಮನೆ ಚಿನ್ನು ಏನೋ ನಗ್ತಿದ್ದ, ನಾನು ಏನೋ ಕರ್ಚಿಪಲ್ಲಂಗಂದೆ. ಹಾಗೇ ಮತ್ತೆ ಆ ಕಡೆ ಈ ಕಡೆ ನೋಡಿಕೊಂಡು ಇದ್ವಿ. ನೋಡಿದ್ರೆ ರೀಚ್ ಆಗಿದ್ದೀವಿ ಕೇರಳಗೆ. ಇದು ಕೊಚ್ಚಿನ್ ಏರ್ಪೋರ್ಟು. ಈ ಗ್ಯಾಪಲ್ಲಿ ನಾನು ಮತ್ತೆ ಹಿಂದೆ ಮನೆ ಚಿನ್ನದು ಒಂದು ಚಿಕ್ಕದು ಒಂದು ರೀಲು ಟೈಮ್ ಪಾಸ್ಗೆ.
ಹಾಕಿ ಬಂದರೆ ಹೃದಯದ ಗತಿಯೇನು ಹೇಳು ನೀನು ನೀನೇ.
ಔಟ್ ಸೈಡು ಮಳೆ ಆಗ್ತಿದೆ, ಇದಕ್ಕೆ ಒಂದು ಮ್ಯಾಚ್ ಆಗೋ ಬಿ ಜಿ ಎಮ್ ಹಾಕ್ತೀನಿ ಕೇಳಿ.
నీటి ముల్లై నన్ను గిల్లి వెళ్ళిపోకే మల్లెవాన, జంటనల్లే బందమల్లే ఉండిపోవే వెండివాన. తేనెల చినుకులు చవి చూపించి కన్నుల దాహం ఇంకా పెంచి కమ్మని కలవేమో అనిపించి.
ನಮ್ಮ ಅಭಿ ಸಾರು, ನಾನು, ಚಿಂಟು, ಚಿನ್ನು ಎಲ್ಲ ಔಟ್ ಸೈಡು ಎಳ್ಕೊಂಡ್ವಿ. ಆಗೊಂದು ಸಾಂಗು ಪ್ಲೇ ಮಾಡ್ತೀನಿ.
ನಿಲ್ಲು ನಿಲ್ಲು ಒಂದೇ ನಿಮಿಷ, ಕೊಟ್ಟೆ ಹೃದಯ ನಿನಗೆ. ಇಲ್ಲ ಇಲ್ಲ ಬೇರೆ ಕೆಲಸ ನಿನ್ನ ಬಿಟ್ಟು ನನಗೆ. ನಿನ್ನಂತ ಸಂಗಾತಿ ಬೇಕಲ್ಲ ಜೊತೆಗೆ. ಇರುವಾಗ ತೋಳಲ್ಲಿ ಚಂದ್ರನೇ ಗಡಿಯಾರ, ನೀವು ಅಂದರೆ ತುಂಬಾನೇ ಉಪಕಾರ. ಇರುವಾಗ ತೋಳಲ್ಲಿ.
ಫೈನಲ್ ಆಗಿ ನಾವು ಸೇರಬೇಕಾಗಿರುವಂಥ ಡೆಸ್ಟಿನಿ ಸೇರ್ಕೊಂಡ್ವಿ. ಈಗ ನಾವು ಇಲ್ಲಿಂದ ಪಂಪಾ ನದಿ ಹತ್ರ ಹೋಗಬೇಕು. ಹಾಗೆ ಅಲ್ಲೇ ನಾವು ಟಿಫನ್ ಮಾಡ್ಕೊಂಡ್ವಿ, ತುಂಬ ಹೊಟ್ಟೆ ಹಸಿತಿತ್ತು. ಟಿಫನ್ ಒಂದು ರೇಂಜ್ಗೆ ಓಕೆ. ಹಾಗೆ ಇನ್ನೂ ಟೈಮ್ ಇತ್ತು ಪಂಪಾ ನದಿ ಹತ್ರ ಹೋಗೋಕ್ಕೆ, ಬಸ್ ಬರುತ್ತೆ. ಹಿಂದೆ ಮನೆ ಚಿನ್ನು ಈ ಥರ ಕುಂತ್ಕೊಂಡ ದೇವಸ್ಥಾನ ಮುಂದೆ. ನಾನು ಹಾಗೆ ಕ್ಲೋಸಪ್ಪಲ್ಲಿ ವಿಡಿಯೋ ಮಾಡಿದೆ. ದೇವಸ್ಥಾನ ಕಾಂಪೌಂಡೆಲ್ಲ ಹಸಿರಾಗಿದೆ, ಗಿಡ ಎಲ್ಲ ಬೆಳ್ಕೊಂಡಿದೆ ಮಳೆಗೆ. ಹಾಗೆ ನಾನು ಒಂದು ಕ್ಲೋಸಪ್ಪಲ್ಲಿ ಎಲ್ಲ ತಗೊಂಡೆ ವಿಡಿಯೋ. ಒಳಗಡೆ ಹೋದರೆ ತುಂಬ ಪೀಸ್ ಆಗಿದೆ, ಒಳ್ಳೆ ಕಲ್ಟಿದು. ಅದಕ್ಕೆ ಅನಿಸುತ್ತೆ ಕೇರಳ ದೇವರ ನಾಡು ಅನ್ನೋದು. ಹಳೆ ಬಾವಿ ಕಂಬಿ ಹಾಕಿದ್ದಾರೆ, ಬೀಳೋಕ್ಕಾಗಲ್ಲ. ನಮ್ಮ ಹುಡುಗರಿಗೆ ತುಂಬ ಸುಸ್ತಾಗಿತ್ತು, ಎಲ್ಲ ಕುಂತ್ಕೊಂಡಿದ್ರು. ಫೈನಲಿ ಬಸ್ ಬಂತು, ನಾವೆಲ್ಲ ಹತ್ಕೊಬೇಕು ಇವಾಗ. ನಮ್ಮವರೆಲ್ಲ ನಿಂತ್ಕೊಂಡಿದ್ದಾರೆ. ಎರಡು ಬಸ್ಸು ಬುಕ್ ಮಾಡಿರೋದು. ಈ ಬಸ್ಸು ಇಲ್ಲಾಂದರೆ ಆ ಬಸ್ಸು, ಆ ಬಸ್ಸು ಈ ಬಸ್ಸು ಅನ್ನೋದೊಂದು ಡಿಸ್ಕಷನ್ ನಡೀತಿತ್ತು ಎಲ್ಲರ ಮಧ್ಯೆ. ಅದೇ ಗ್ಯಾಪಲ್ಲಿ ನಮ್ಮ ಹಿಂದೆ ಮನೆ ಚಿನ್ನು ಆ ಕಿಟಕಿಯಿಂದನೇ ನುಗ್ಬಿಟ್ಟ ಒಳಗಡೆ. ಬೇಕಾದರೆ ಮತ್ತೆ ನೀವು ನೋಡ್ಕೊಬೋದು. ಅದಾದಮೇಲೆ ಎಲ್ಲ ಒಬ್ಬೊಬ್ಬರಾಗಿ ನುಗ್ಗಿದ್ರು ನುಗ್ಗಿದ್ರು ಒಳಗಡೆ. ನಾನು ಕೊನೆದಲ್ಲಿ ಹೋದೆ. ನಾನು ಯಾವಾಗಲೂ ಲಾಸ್ಟೇ. ದೊಡ್ಡೋರು ಉಗಿತಾರೆ ಲೇಟ್ ಅಂತ, ಉಗ್ಗಿಸ್ಕೊಳ್ಳೋ ಜವಾಬ್ದಾರಿ ನಂದು. ಇದೆಲ್ಲ ಮುಗೀತು, ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ತುಂಬ ಚೆನ್ನಾಗಿದೆ, ಔಟ್ಲುಕ್ ಮಾತ್ರ ಹೆವಿ ಆಗಿದೆ, ವ್ಯೂ ಹಸಮ್. ನಾನು ಆ ನೇಚರ್ ನೋಡ್ತಾ ನೋಡ್ತಾ ನಂಗೊಂದು ಸಾಂಗ್ ನೆನಪಾಗುತ್ತೆ, ಆ ಸಾಂಗ್ ಹಾಕ್ತೀನಿ, ಕೇಳ್ಕೊಂಬೋಣ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನು, ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ ಸಂತಹಿಸೋ ಅವಳಿ ಗಾಳಿ, ಸಾಗರದ ಬಾನಿ.
ಒಂದು ಕಡೆ ಬ್ರೇಕ್ ಅಂತ ಬಸ್ ನಿಲ್ಲಿಸಿದ್ರೆ ನಾವೆಲ್ಲ ಹತ್ಕೊಂಡ್ವಿ. ಹೋಗ್ಬೇಕಾದ್ರೆ ನಮ್ಮ ಅಭಿಯಣ್ಣ ಬಂದೇ ಇಲ್ಲ. ನೋಡಿದ್ರೆ ಇವಾಗ ಸಾಂಗು ಅದಲ್ಲ ಇದು.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಎನ್ನೇಕೆ ಕಿಟಕೀಲೇ ಕಾದೆ.
ಅಂತೂ ನಾವು ಸೇರಿದ್ವಿ ಪಂಪಾ ನದಿ ಹತ್ರ. ಬಸ್ಸಿಂದ ಇಳಿತಿದ್ದೀವಿ ನೋಡಿ, ಇದೇ ಪಂಪಾ ನದಿ. ಆದರೆ ಒಂದು ಬೇಜಾರೇನೆಂದರೆ ಪಂಪಾ ನದಿಲಿ ನಮಗೆ ಸ್ನಾನ ಮಾಡೋಕ್ಕೆ ಬಿಟ್ಟಿಲ್ಲ. ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬ ದುಃಖ ಆಯಿತು ನದಿಲಿ ಸ್ನಾನ ಮಾಡೋಕ್ಕಾಗಿಲ್ಲ ಅಂತ. ನಮ್ಮೂರೆಲ್ಲ ತುಂಬ ಸಲ ಬಂದಿದ್ದಾರೆ, ಸ್ನಾನ ಮಾಡಿದ್ದಾರೆ. ಇಲ್ಲಿಂದ ನಾನು ಅಯ್ಯಪ್ಪ ಸ್ವಾಮಿ ಭಕ್ತಿಗೀತೆ ಹಾಕ್ತಿದ್ದೀನಿ. ಹಾಡು ಕೇಳ್ತಾ ಹಾಗೆ ನೋಡ್ಕೊಂಡೋಗಿ, ವಿಡಿಯೋ ತುಂಬ ಚೆನ್ನಾಗಿದೆ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ.
ಅಲೆದಾಡುತ್ತಲಿರುವೆ, ಕಂಗಳಿದ್ದು ತಂದೆ ಏನು ಕಾಣದಿರುವೆ. ಅಂಧಕಾರದಲ್ಲಿ ಅಲೆದಾಡುತ್ತಲಿರುವೆ, ಕಂಗಳಿದ್ದು ತಂದೆ ಏನು ಕಾಣದಿರುವೆ. ಏಕೆ ಇನ್ನು ದೇವಾ ಕರುಣೆ ತೋರದಿರುವೆ, ಏಕೆ ಇನ್ನು ದೇವಾ ಕರುಣೆ ತೋರದಿರುವೆ. ಬೆಳಕಿನೆಡೆಗೆ ನನ್ನ ಬೇಗ ನಡೆಸು ನನ್ನ ಪ್ರಭುವೇ, ಬೆಳಕಿನೆಡೆಗೆ ನನ್ನ ಬೇಗ ನಡೆಸು ನನ್ನ ಪ್ರಭುವೇ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ. ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ. ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ. ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ, ಮುಕ್ತಿಗಾಗಿ ತಂದೆ ಕೈಯ ಚಾಚೆನಯ್ಯ. ಶಾಂತಿ ನೆಮ್ಮದಿಯನು ನೀಡಿ ದೇವ ರಕ್ಷಿಸಯ್ಯ, ಶಾಂತಿ ನೆಮ್ಮದಿಯನು ನೀಡಿ ದೇವ ರಕ್ಷಿಸಯ್ಯ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ.
ಅಯ್ಯಪ್ಪ ಸ್ವಾಮಿ ಮಹಿಮೆ ನಾನು ತುಂಬ ಕೇಳಿದ್ದೀನಿ, ಮತ್ತು ದೇವಸ್ಥಾನ ಎಲ್ಲ ಬರೀ ಟಿ ವಿಲಿ ಮಾತ್ರ ನೋಡಿದ್ದೆ. ಆದರೆ ಇವಾಗ ನಾನು ನಿಜವಾಗ್ಲೂ ದೇವಸ್ಥಾನ ಒಳಗಡೆ ಹೋಗ್ತಾಯಿದ್ದೀನಿ ಅನ್ನೋ ಖುಷಿ ತುಂಬ ಇದೆ. ಹದಿನೆಂಟು ಮೆಟ್ಲು ಇವಾಗ ಹತ್ತುತ್ತೀನಿ ಅನ್ನೋದೇ ಒಂದು ದೊಡ್ಡ ಖುಷಿ. ಆ ಖುಷಿ ಮುಂದೆ ಏನಿಲ್ಲ, ಯಾಕಂದರೆ ಹದಿನೆಂಟು ಮೆಟ್ಲು ಹತ್ತೋದು ಅದು ಪುಣ್ಯ ಕೆಲಸನೇ. ಸ್ವಾಮಿಯವರು ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂಡೆ ಹತ್ತುತ್ತಾ ಇದ್ದೀನಿ. ಎಲ್ಲ ಕಷ್ಟ ನೋವು ಎಲ್ಲ ತೊಲಗಲಿ, ಜೀವನದಲ್ಲಿ ಬೆಳಕು ಬೇಕು ಅಂದರೆ ಅಯ್ಯಪ್ಪ ಸ್ವಾಮಿಯವರ ದರ್ಶನ ಬೇಕು, ಅದಂತೂ ನಿಜ. ನಾನು ಮೊದಲನೇ ಬಾರಿಗೆ ದೇವ್ರದ್ದು ದರ್ಶನ ಆಯಿತು, ಮಾಡ್ಕೊಂಬಂದೆ. ನನಗೆ ಕಣ್ಣ ನೀರು ಬಂತು, ಯಾಕಂತ ಗೊತ್ತಿಲ್ಲ.
ನಿನ್ನ ನಾಮ ತುಂಬಿಕೊಳ್ಳಲಿ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ.
ನೀನೇ ಗತಿಯಪ್ಪ ನನಗೆ, ನೀನೇ ಗತಿಯಪ್ಪ.
ಅಯ್ಯಪ್ಪ ಸ್ವಾಮಿ ಮಯಂ, ఈ జగమంత మణికంఠ స్వామి మయం.
స్వామి శరణం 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 అయ్యప్ప శరణం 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 స్వామి శరణం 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 అయ్యప్ప శరణం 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 స్వామి శరణం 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 అయ్యప్ప శరణం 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 స్వామి
అయ్యప్ప స్వామి మయం, ఈ జగమంత మణికంఠ స్వామి మయం. అయ్యప్ప స్వామి మయం, ఈ జగమంత మణికంఠ స్వామి మయం. అయ్యప్ప దీక్షలమయం. అండపిండ బ్రహ్మాండమునేలే
శరణం శరణం స్వామి శరణం
హరిహర తనయుని మాలలు వేయగా అంతులేని సిరి సంపదలిస్తూ పంచగిరులపై వెలసిన స్వామి అయ్యప్ప స్వామి మయం, ఈ జగమంత మణికంఠ స్వామి మయం.
శరణం శరణం స్వామి శరణం.
అయ్యప్ప స్వామి మయం, ఈ జగమంత మణికంఠ స్వామి మయం. అయ్యప్ప దీక్షలమయం.
ಸ್ವಾಮಿ ಅವರ ಎಲ್ಲ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ತುಂಬ ಬೇಸರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸ್ಥಳ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಇಲ್ಲ. ಚಿಂಟು ತುಂಬ ದುಃಖದಲ್ಲಿದ್ದ, ಮುಗೀತಲ್ಲಪ್ಪ ಎಲ್ಲ ಅಂತ. ಹಾಗೆ ಒಂದು ಸಾಂಗು ಫೀಲಿಂಗಲ್ಲಿ.
ಸಮಯ ಸಾಗುವ ಗತಿಯ ತಡೆಯುವ ಪರಿಯ ನಾ ಕಾಣೆನು. ಕಳೆವ ಸನಿಹದ ಕ್ಷಣವ ಮೌನದ ಸ್ವರವ ಕೂಡಿಡುವೆನು.
ತುಂಬ ಹಬೆಗೆ ದಾಹ ಆಯಿತು. ಎಲ್ಲರೂ ಗೋಲಿ ಸೋಡಾ ಕುಡಿದ್ವಿ. ಡಿಫ್ರೆಂಟಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಈಗ ಅಭಿ ಸರ್ಗೆ ಕೊನೆಯದಾಗಿ ಅವ್ರ ಸಾಂಗ್ ಹಾಕ್ಬಿಡ್ತೀನಿ.
ಬಸ್ ಸ್ಟ್ಯಾಂಡಲ್ಲಿ ಈ ಬಸ್ ಕೆಟ್ಟೋಗಿತ್ತು. ನಮಗೆ ಹೇಳಿದ್ರು ತಳ್ಳಕ್ಕೆ, ತಳ್ಳಿದ್ವಿ. ಅವ್ರ ಭಾಷೆಯಲ್ಲಿ ಅವಳು ಏನೂ ಅರ್ಥ ಆಗಿಲ್ಲ. ಸ್ಟಾರ್ಟ್ ಆಯಿತು. ಸರಿ, ಅವರು ಖುಷಿಯಿಂದ ಹೋದರು, ನಾವು ಬಂದ್ವಿ ಈ ಕಡೆ. ಇವಾಗ ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡ್ಕೊತಿದ್ದಾರೆ. ನಮ್ಮ ಮಧುಣ್ಣನೂ ನೀಟಾಗಿ ಬ್ಯಾಗ್ನ ಪ್ಯಾಕ್ ಮಾಡಿದ್ರು. ಯಾಕಂದರೆ ಮತ್ತೆ ನಾವು ಇವಾಗ ಹೋಗ್ಬೇಕು ನಮ್ಮೂರು ಹೊಸಳ್ಳಿಗೆ. ಈ ಗ್ಯಾಪಲ್ಲಿ ನಾವು ಊಟ ಮಾಡೋಕೆ ಹೋಗಿದ್ವಿ ಒಂದು ಹೋಟ್ಲಿಗೆ, ಆಂಧ್ರ ಮಿಲ್ಸು, ಅನ್ಲಿಮಿಟೆಡು, ಒಳ್ಳೆ ಟೇಸ್ಟು ಊಟ ಮಾಡಿದ್ವಿ. ಅದು ಏನಾಯ್ತಂದರೆ ನಮ್ಮ ಚಿನ್ನುಗೆ ಮೊಸರು ಯಾವುದು ಸ್ವೀಟ್ ಯಾವುದು ಒಂದು ಗೊತ್ತಾಗಿಲ್ಲ, ಮಿಕ್ಸಾಗಿ ಸ್ವೀಟ್ ಹಾಕೊಂಬಿಟ್ಟ ಅನ್ನಕ್ಕೆ.
Mustafa, Mustafa, don't worry Mustafa, हम हैं तुम्हारे Mustafa. Mustafa, Mustafa, don't worry Mustafa, हम हैं तुम्हारे Mustafa. Day by day बढ़ता है, दिल दिल से मिल जाता है, जादू है ऐसा फ्रेंडशिप का। Mustafa, Mustafa, don't worry Mustafa.
ಇಷ್ಟು ಹೊತ್ತು ನಾನು ಕೊಟ್ಟ ಹಿಂಸೆಗೆ ನೀವು ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.